ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವತಿವೇತ್. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ನಾವು ಶೋಷಣೆಯ ಪ್ರಪಂಚದಿಂದ ಆಚೆ ಬರ್ತಾ ಇದ್ದೀವಿ. ಈ ಹಿಂದೆ ಅಂದ್ರೆ ನಮ್ಮ ತಾತ ಮುತ್ತಾತರ ಕಾಲದಲ್ಲಿ ಆದಂತ ಒಂದಷ್ಟು ಶೋಷಣೆಗಳು, ಒಂದಷ್ಟು ದೌರ್ಜನ್ಯಗಳು, ಒಂದಷ್ಟು ಜಾತಿ ಭೇದ ಭಾವ, ವರ್ಣ ಭೇದ ಭಾವ, ಯಾವುದೇ ರೀತಿಯ ಭೇದ ಭಾವ ಆಗಿರಲಿ, ಇತ್ತೀಚಿನ ದಿನಮಾನಸಗಳಲ್ಲಿ ನಾವು ಅದರಿಂದ ಆಚೆ ಬರ್ತಾ ಇದ್ದೀವಿ. ಅಂದ್ರೆ ಕಲಿಯುಗದ ಅಂತ್ಯದಲ್ಲಿ ನಾವೆಲ್ಲದರಿಂದನೂ ಆಚೆ ಬಂದು ನಾವೆಲ್ಲರೂ ಒಂದೇ ಅನ್ನೋ ಭಾವನೆಯ ಮೊಳಗಿಸುವಂತ ಸಮಯ. ಇಂತಹ ಸಂದರ್ಭದಲ್ಲಿ ಕೆಲವೊಮ್ಮೆ ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ನಾವು ತಪ್ಪುಗಳನ್ನ ಮಾಡಿಬಿಡ್ತೀವಿ. ಆದ್ರೆ ತಪ್ಪನ್ನ ಮಾಡಿದ್ಮೇಲೆ ಅದಕ್ಕೆ ಗೊತ್ತಿದ್ದು ತಪ್ಪು ಮಾಡಿದ್ಯಾ, ಗೊತ್ತಿಲ್ಲದೇನೆ ತಪ್ಪು ಮಾಡಿದ್ಯಾ ಅನ್ನೋ ಯಾವುದೇ ಭೇದ ಭಾವ ಇಲ್ಲ. ಸೊ ಅದಕ್ಕೂ ಭೇದ ಭಾವ ಇಲ್ಲ, ಮಾಡಿದ ತಪ್ಪುಗಳಿಗೂ ಭೇದ ಭಾವ ಇರೋದಿಲ್ಲ. ಸೊ ಹಾಗಾಗಿ ಕೆಲವೊಮ್ಮೆ ನಮ್ಮ ಮಾತಿನಲ್ಲಿ ಅಥವಾ ಮಾತಿನ ಹಿಡಿತ ತಪ್ಪಿ ಅಥವಾ ಯಾವುದೋ ಹಳೆಯ ಅಭ್ಯಾಸದಿಂದನೋ ಕೆಲವೊಮ್ಮೆ ನಾವು ಸೋಲುವುದುಂಟು. ಅದೇ ರೀತಿಯಾಗಿ ಮಾತಿನ ಧಾಟಿಯಲ್ಲಿ ತಪ್ಪು ಮಾಡುವುದುಂಟು. ಈಗ ಅಂಥದ್ದೇ ಒಂದು ತಪ್ಪು ಮಾಡಿಕೊಂಡಂತ ಕಾಮಿಡಿ ಕಿಲಾಡಿಯಲ್ಲಿ ಸಖತ್ ಫೇಮಸ್ ಆದಂತಹ ನಟಿ ನಯನ. ನಯನ ಆಕ್ಚುಲಿ ಏನ್ ಮಾಡಿದ್ರು? ಕಾಮಿಡಿ ಕಿಲಾಡಿ ಖ್ಯಾತಿಯ ನಯನ ಆಕೆ ಮಾಡಿದಂತ ತಪ್ಪೇನು? ಆಕೆ ಮೇಲೆ ಯಾಕೆ FIR ದಾಖಲಾಯಿತು? ಅಟ್ರಾಸಿಟಿ ಕೇಸ್ ದಾಖಲಾಗಿದ್ ಯಾಕೆ? ಇವೆಲ್ಲದ್ರ ಬಗ್ಗೆ ನಿಮಗೆಲ್ರಿಗೂ ಕೂಡ ಗೊತ್ತು. ಅಟ್ರಾಸಿಟಿ ಕೇಸ್ ದಾಖಲಾಗಿದೆ, FIR ಆಗಿದೆ, ಜಾತಿ ಬಗ್ಗೆ ಏನೋ ಮಾತಾಡಿದ್ರು. ಹೌದು, ಎಲ್ಲಿ ಮಾತಾಡಿದ್ರು, ಯಾವ ಸಂದರ್ಭದಲ್ಲಿ ಮಾತಾಡಿದ್ರು, ಯಾಕೆ ಮಾತಾಡಿದ್ರು, ಹೇಗೆ ತಪ್ಪಾಯಿತು, ಅದಕ್ಕೆ ಕಾರಣ ಏನಿರ್ಬೋದು, ಇವೆಲ್ಲವನ್ನು ಕೂಡ ನಾವು ಚರ್ಚೆ ಮಾಡ್ತಾ ಹೋಗೋಣ. ಮೊದಲಿಗೆ ಏನಾಯ್ತು ತಿಳ್ಕೊಳ್ತಾ ಹೋಗೋಣ. ಇನ್ನು ಯಾರು ಕೂಡ ಅಶ್ವಮೇಧನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಎಸ್, ಬನ್ನಿ ವಿಚಾರಕ್ಕೆ ಬರೋಣ. ಕಾಮಿಡಿ ಕಿಲಾಡಿ ಖ್ಯಾತಿಯ ಹಾಸ್ಯ ನಟಿ ನಯನ ವಿರುದ್ಧ FIR ದಾಖಲಾಗಿದೆ, ಗೊತ್ತಿರೋ ವಿಚಾರ. ಕಲಬುರಗಿಯ ಸಬ್ಬರ್ಬನ್ ಪೊಲೀಸ್ ಠಾಣೆಯಲ್ಲಿ ಜಾತಿ ನಿಂದನೆ ಕಾಯ್ದೆ ಅಡಿ ಅಂದ್ರೆ ಅಟ್ರಾಸಿಟಿ ದೂರು ದಾಖಲಾಗಿದೆ. ಅಕ್ಟೋಬರ್ 29ರಂದು ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ವಿವಾದಾತ್ಮಕ ಹೇಳಿಕೆ ನೀಡಿದ ಆರೋಪವನ್ನ ನಯನ ಎದುರಿಸುತ್ತಿದ್ದಾರೆ. ಬನ್ನಿ ಆ ಬಗ್ಗೆ ಒಂದಷ್ಟು ಚರ್ಚೆ ಮಾಡ್ತಾ ಹೋಗೋಣ. ಹಾಸ್ಯ ನಟಿ ನಯನ ಕಾರ್ಯಕ್ರಮದಲ್ಲಿ ಶೋಷಿತ ಸಮುದಾಯಕ್ಕೆ ಉದ್ದೇಶಪೂರ್ವಕವಾಗಿ ಅವಮಾನ ಮಾಡಿದ್ದಾರೆ. ಅವರ ವಿರುದ್ಧ ದೌರ್ಜನ್ಯ ತಡೆ ಕಾಯ್ದೆ ಅನ್ವಯ ಕಠಿಣ ಕ್ರಮ ಜರುಗಿಸಬೇಕು ಎಂದು ಮಂಜುನಾಥ್ ಭಂಡಾರಿ ಅವರು ಆಗ್ರಹಿಸಿದ್ದಾರೆ. ನಯನ ತಮ್ಮ ಕೊಳಕು ಬುದ್ಧಿಯನ್ನ ಪ್ರದರ್ಶಿಸಿ ಜಾತ್ಯತೀತೆಯ ಮನಸ್ಥಿತಿಯನ್ನ ಬಹಿರಂಗಪಡಿಸಿದ್ದಾರೆ. ಇದು ಶೋಷಿತ ಸಮುದಾಯದ ಹೊಲೆಯ ಜಾತಿಗೆ ಉದ್ದೇಶಪೂರ್ವಕವಾಗಿ ಅವಹೇಳನ ಮಾಡಿ ವಿಕೃತಿ ಮೆರೆದಿದ್ದಾರೆ. ಇದರಿಂದ ಶೋಷಿತ ಸಮುದಾಯಕ್ಕೆ ಬಹಳ ನೋವನ್ನುಂಟು ಮಾಡಿದೆ ಅಂತ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಆಕ್ಚುಲಿ ಬನ್ನಿ, ನಾವು ಇದು ಗೊತ್ತಿರುವಂತ ವಿಚಾರ, ಬಟ್ ನಾವು ಇಲ್ಲಿ ಚರ್ಚೆ ಮಾಡಬೇಕಾಗಿರುವಂತ ವಿಚಾರ ಏನು ಈಗ ಮಾಡ್ತಾ ಹೋಗೋಣ. ವೀಕ್ಷಕರೇ, ಈ ಹಿಂದೆ ಹಳೆಯ ಕಾಲದಲ್ಲಿ ಒಂದಷ್ಟು ಜಾತಿ ಭೇದ ಭಾವವನ್ನ ನಾನು ಚಿಕ್ಕವನಿದ್ದಾಗ ನೋಡಿದ್ದೇನೆ, ಕಂಡಿದ್ದೇನೆ, ಕೇಳಿದ್ದೇನೆ. ಈಗ ಉದಾಹರಣೆಗೆ ದಲಿತರು ಯಾರು ಕೂಡ ಅವರಿಗೆ ಬೇರೆಯದ್ದೇ ರೀತಿಯಲ್ಲಿ ಅವ್ರನ್ನ ಕರೀತಾರೆ, ಬೇರೆಯದ್ದೇ ಪದಗಳನ್ನ ಬಳಸ್ತಾರೆ. ಉದಾಹರಣೆಗೆ ಹೊಲೆಯ, ಹೊಲೆಯರು ಅನ್ನೋ ಪದವನ್ನ ಬಳಕೆ ಮಾಡ್ತಾರೆ. ಈಗ ಅದು ಬಳಕೆ ಮಾಡೋದು ತಪ್ಪು, ಹೌದು. ಅವರನ್ನ ಆ ರೀತಿ ಗುರುತಿಸುವುದು ನಿಜಕ್ಕೂ ಕೂಡ ತಪ್ಪು. ಅದಕ್ಕೊಂದು ಕಾನೂನಿದೆ, ಆ ಕಾನೂನೇ ಅಟ್ರಾಸಿಟಿ ಕೇಸ್, ಓಕೆನಾ? ಅಟ್ರಾಸಿಟಿ ಹಾಕಿದ್ರೆ ನಾನ್ ಬೇಲೆಬಲ್, ಅದಕ್ಕೆ ಯಾವುದೇ ಕಾರಣಕ್ಕೂ ಬೇಲ್ ಸಿಗಲ್ಲ. ಆಕ್ಚುಲಿ ಏನ್ ಗೊತ್ತಾ, ಫಸ್ಟ್ ಆಫ್ ಆಲ್ ನಾನಿಲ್ಲಿ ಚರ್ಚೆ ಮಾಡೋಕ್ ಬಂದಿರೋ ಉದ್ದೇಶ ಏನು ಅಂತಂದ್ರೆ, ಈ ಹಿಂದೆ ಕೆಲವೊಮ್ಮೆ ಅಭ್ಯಾಸ ಬಲದಿಂದ ಮಾತನಾಡುವಂಥದ್ದು ಕೂಡ ಇಲ್ಲಿ ಆಗಿರ್ತದೆ. ಕೆಲವೊಮ್ಮೆ ಬಾಯಿ ತಪ್ಪಿ ಮಾತನಾಡಬಾರ್ದು, ಆದ್ರೆ ಕೆಲವೊಮ್ಮೆ ಬಾಯಿ ತಪ್ಪಿ ಬಂದ್ಬಿಡುತ್ತೆ. ಆ ಬಾಯಿ ತಪ್ಪಿ ಬರ್ಲಿ, ಬಾಯಿ ತಪ್ಪದೇ ಬರ್ಲಿ, ಅದು ಏನಾಗುತ್ತೆ, ಕೇಳಿಸ್ಕೊಳ್ಳೋರಿಗೆ ಅದನ್ನ ಇನ್ಫ್ಲೂಯೆನ್ಸ್ ಮಾಡ್ದಂಗಾಗುತ್ತೆ. ಅವರ ಭಾವನೆಯನ್ನ, ಅಂದ್ರೆ ಎದುರುಗಡೆ ಕೂತಿರುವವರ ಭಾವನೆಯನ್ನ ಚೇಂಜ್ ಮಾಡ್ದಂಗಾಗುತ್ತೆ. ಸೊ ಅಲ್ಲಿ ನೆಗೆಗಡಲಿಗೆ ಪಾಟ್ಲಾದಾಗ ಆ ಶೋಷಿತ ವರ್ಗಕ್ಕೆ ತುಂಬಾ ನೋವಾಗುತ್ತೆ. ಈ ರೀತಿ ಮನಸ್ಸಿಗೆ ನೋವುಂಟಾಗುತ್ತೆ ಅಂತ ಹೇಳ್ಬಿಟ್ಟೆ ಈ ಒಂದು ಕಾನೂನನ್ನ ತಂದಿರೋದು. ಅಲ್ಲಿ ನಯನ ಎಡವಿದ್ರು ಅಂತಾನೆ ಹೇಳ್ಬೋದು. ಇದು ಒಂದು ಆಂಗಲ್. ಇನ್ನೊಂದು ಆಂಗಲ್ ಅಲ್ಲಿ ನೋಡೋದಾದ್ರೆ, ಉದಾಹರಣೆಗೆ ಮೊನ್ನೆ CT Ravi ಹಜಾಮ ಅನ್ನೋ ಪದವನ್ನ ಬಳಸ್ತಾರೆ. ಆಕ್ಚುಲಿ ಆ ಪದವನ್ನ ಬಳಸೋದು ತಪ್ಪು, ಆ ಪದದಿಂದ ಬಳಸಿ ಬೈಯೋದು ತಪ್ಪು. ಸವಿತ ಸಮಾಜದವರಿಗೆ ಈ ಹಿಂದೆ ಆ ಪದವನ್ನ ಬಳಸ್ತಾ ಇದ್ರು. ಅದು ಯಾಕೆ ಬಳಸ್ತಾ ಇದ್ರು, ಯಾಕೆ ಆ ಪದ ಹುಟ್ಕೊಳ್ತು, ದೇವರನ್ನ ನನಗಂತೂ ಗೊತ್ತಿಲ್ಲ. ನಿಮಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ನಾನು ಅದ್ರ ಬಗ್ಗೆ ಜಾಸ್ತಿ ಕೆದಕಕ್ಕೂ ಹೋಗಿಲ್ಲ. ಕೆದಕ್ತಾ ಹೋದ್ರೆ ಕೆಲವೊಮ್ಮೆ ನಮಗೆ ಪ್ರಾಬ್ಲಮ್ ಆಗೋದುಂಟು. ಆದ್ರೆ ನಾನು ಹೇಳೋದು, ಈಗ ಒಬ್ಬ ವ್ಯಕ್ತಿಯನ್ನ ಕಳ್ಳ ಅಂತ ಕರೆದಾಗ, ಏ ನನ್ನನ್ನು ಕಳ್ಳ ಅಂತ ಕರೆದ ಅಂತ ರಿಯಾಕ್ಟ್ ಮಾಡಿದ್ರೆ ಆತ ಕಳ್ಳನೇ ಆಗ್ಬಿಡ್ತಾನೇನೋ ಅಂತ ನನಗೆ ಒಂಥರ ಎಲ್ಲರೂ ಕೂಡ ಅದೇ ಅಭಿಪ್ರಾಯ. ಇವತ್ತು ಪ್ರಪಂಚ ಇರೋದೇ ಹಂಗೆ. ಹಂಗಾಗಿ ನನ್ನನ್ನು ಕಳ್ಳ ಅಂದ, ನನ್ನನ್ನು ಕಳ್ಳ ಅಂತ ಅಂತ ಹೇಳ್ಕೊಂಬಂದ್ರೆ ಅದು ಏನಾಗ್ಬಿಡುತ್ತೆ ಅಂದ್ರೆ, ಇನ್ನೂ ಒಂದು 10 ಜನಕ್ಕೆ ನನ್ನನ್ನು ಕಳ್ಳ ಅಂದ ಅಂದ್ರೆ ಇವನು ಕಳ್ಳ ಅನ್ನೋ ಥರ ಪೋಟ್ರೆ ಮಾಡ್ಕೊಂಡಂಗಾಗುತ್ತೆ. ಕಳ್ಳ ಅಂತ ಒಬ್ಬ ಕರೆದಿರ್ತಾನೆ, ಆದ್ರೆ ಇವನು ಹೋಗಿ ಎಲ್ಲರ ಹತ್ರನೂ ನನ್ನ ಕಳ್ಳ ಅಂದ, ನನ್ನ ಕಳ್ಳ ಅಂದ ಅಂತ ಎಲ್ಲರ ಹತ್ರನೂ ಹೇಳ್ಕೊಂಬಂದ್ರೆ ಅಲ್ಲಿ ಕಳ್ಳ ಕಳ್ಳ ಅನ್ನೋ ರೀತಿಯಲ್ಲೇ ಪೋಟ್ರೆ ಆಗ್ಬಿಡ್ತಾನೆ. ನಾನು ಹೇಳೋದು, ಇದು ನನ್ನ ಒಂದು ಮನವಿ, ಇದು ಪ್ರೀತಿಯಿಂದ ಮಾಡ್ತಿರುವಂಥ ಮನವಿ. ಇದರಲ್ಲಿ ಯಾವುದೇ ದುರುದ್ದೇಶ ಇಲ್ಲ, ಯಾವುದೇ ಕೆಟ್ಟ ಉದ್ದೇಶವೂ ಇಲ್ಲ. ನಾನು ಹೇಳ್ತಾ ಇರೋದು ಇಷ್ಟೇ. ದಯವಿಟ್ಟು ನಿಮ್ಮನ್ನ ಯಾರಾದರೂ ಹಜಾಮ ಅಂತನೋ ಅಥವಾ ಹೊಲೆಯ ಅನ್ನೋ ಪದವನ್ನು ಬಳಕೆ ಮಾಡಿದ್ರೆ, ಅಥವಾ ನಿಮ್ಮನ್ನೇನಾದರೂ ಜಾತಿ ನಿಂದನೆ ಮಾಡಿದ್ರೆ, ಅದಕ್ಕೆ ತಕ್ಕನಾಗಿ ನೀವು ಅದಕ್ಕೆ ಏನು ಮಾಡಬೇಕೋ ಕಾನೂನಿನನ್ವಯ ಮಾಡಿ. ಆದರೆ ದಯವಿಟ್ಟು ಎಲ್ಲ ಕಡೆ ಹಿಂಗಂದ ಹಂಗಂದ ನಮಗೆ ಹಿಂಗಂದ ಅಂತ ನೀವು ಸ್ಪ್ರೆಡ್ ಮಾಡಿದ್ರೆ ಏನಾಗುತ್ತೆ, ಅದು ಇನ್ನೂ ಗೊತ್ತಿಲ್ಲದವರಿಗೂ ಕೂಡ ಗೊತ್ತು ಮಾಡ್ತಾ ಹೋದಂಗಾಗುತ್ತೆ. ಹಂಗಾದ್ರೆ ಇವ್ರು ಯಾಕೆ ಅದನ್ನ ತಾವೇ ಬಿಂಬಿಸ್ಕೊಳ್ತಾ ಇದ್ದಾರೆ ಆ ಪದವನ್ನ? ಹೌದು, ಆ ಪದ ಇರೋದೇ ನಮಗೆ ಅಂತ ನೀವು ಯಾಕೆ ಪ್ರೂವ್ ಮಾಡ್ಕೊಳ್ತಾ ಇದ್ದೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಒಂದಷ್ಟು ಇವತ್ತಿನ ಮಕ್ಕಳ ತಲೆಯಲ್ಲಿ ಕುತ್ಕೊಂಡ್ಬಿಡುತ್ತೆ ನೀವು ಇದನ್ನು ಜಾಸ್ತಿ ಪ್ರಚಾರ ಮಾಡೋದಷ್ಟು. ಸೊ ಹಂಗಾಗಿ ಇದು ಜಾಸ್ತಿ ಪ್ರಚಾರ ಮಾಡೋದಕ್ಕಿಂತ ನೀವು ಯಾವ ರೀತಿ ಶಿಕ್ಷೆ ಕೊಡಬೇಕು ಆ ರೀತಿ ಶಿಕ್ಷೆ ಕೊಡಿಸಿ ಅಂತ ಆ ಥರ ಮಾತಾಡೋದವರಿಗೆ. ನಿಜಕ್ಕೂ ಕೂಡ ಆ ಥರ ಮಾತನಾಡೋದು ತಪ್ಪು. ಆದರೆ ಉದಾಹರಣೆಗೆ ನನಗೆ ಹಜಾಮಾನ ಹೊರಡೆ ತಗೋತೀನಿ. ಮೊನ್ನೆ CT Ravi ಅವರು ಮಾತನಾಡಿದಂಥ ಪದ ಅದು. ಆ ಪದವನ್ನು ಬಳಸಿದ್ದಕ್ಕೆ ಆ ಎಷ್ಟೋ ಜನರಿಗೆ ಆ ಪದದ ಅರ್ಥ, ಆ ಪದ ಇದೆ ಅಂತಲೇ ಕೆಲವರಿಗೆ ಗೊತ್ತೇ ಇಲ್ಲ ಇವಾಗಿನ ಕಾಲದ ಮಕ್ಕಳಿಗೆ. ಆದರೆ ನೀವು ಅದನ್ನು ಪ್ರಚಾರ ಮಾಡಿದ್ರಿಂದ ನಿಮಗಂಗೆ ಅಂತಾರೆ ಅಂತ ಎಷ್ಟೋ ಜನರಿಗೆ ಗೊತ್ತಾಗೋಯ್ತು. ಸಿ, ಅವ್ರು ಅಂದಿದ್ದು ಹೌದು, ಅದ್ರಲ್ಲಿ ಅಂದಿದ್ದು ತಪ್ಪಿದೆ, ಅವ್ರು ಅಂದಿದ್ದು ಅದು ದೊಡ್ಡ ತಪ್ಪು. ಅವ್ರಿಗೆ ಅದಕ್ಕೆ ಏನು ಶಿಕ್ಷೆ ಆಗಬೇಕು, ಕಠಿಣ ಕ್ರಮ ಆಗಬೇಕು, ಕಠಿಣ ಕ್ರಮ ಆಗಲಿ, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಈ ರೀತಿ ನೀವು ಹೌದು ಆ ಪದನ ನಮಗೆ ಅನ್ನೋದು ಅಂತೇಳಿ ಬಿಂಬಿಸ್ಕೊಳ್ಳೋದ್ರಿಂದ ತಿರ್ಗಾ ವಾಪಸ್ ನೀವು ಎಲ್ಲಿ ಅದರ ವಿರುದ್ಧ ಹೋರಾಟ ಮಾಡ್ದಂಗಾಯ್ತು, ಎಲ್ಲ ಒಂದು ಕಡೆ ಆ ವಿಚಾರದಲ್ಲಿ ಎಡುತ್ತಾ ಇರ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಸೊ ಹಾಗಾಗಿ ನನ್ನ ದಲಿತ ಬಾಂಧವರಾಗಿರ್ಬೋದು, ಯಾವುದೇ ಜಾತಿಯ ಧರ್ಮದವರೇ ಆಗಿರ್ಬೋದು, ದಯವಿಟ್ಟು ಯಾವುದನ್ನೂ ಕೂಡ ನಿಮಗೆ ಕೀಳಾಗಿ ಅಂತ ಒಂದು ಪದವನ್ನು ಕರಿತಾ ಇದ್ದಾರೆ ಅಂತ ಅದನ್ನು ಕೀಳು ಅಂತ ಅನ್ಕೊಳಕ್ ಹೋಗಬೇಡಿ. ಆ ಪದದ ವಿರುದ್ಧ ಹೋರಾಟ ಮಾಡಿ. ಆದರೆ ಅದನ್ನು ಕೀಳು ಅಥವಾ ನಾವು ಕೀಳು ಅದಕ್ಕೆ ನಮಗೆ ಹಿಂಗೆ ಅಂತ ಇದ್ದಾರೆ ಅಂತ ನೀವು ಆಲೋಚನೆ ಮಾಡ್ಲಿಕ್ಕೆ ಹೋಗಬೇಡಿ. ಇಲ್ಲಿ ಎಲ್ಲರೂ ಒಂದೇ, ಯಾವನು ಕೀಳಲ್ಲ ಯಾವನು ಮೇಲಲ್ಲ, ನಾವು ನೀವು ಎಲ್ಲರೂ ಒಂದೇ. ನಾವು ನೀವು ಅನ್ನೋ ಪ್ರಶ್ನೆನೇ ಬರಲ್ಲ. ಇಲ್ಲಿ ಇರೋದು ಎರಡೇ ಜಾತಿ, ಒಂದು ಗಂಡು ಜಾತಿ, ಒಂದು ಹೆಣ್ಣು ಜಾತಿ, ಒಂದೇ ರಕ್ತ, ಅದು ಕೆಂಪು ರಕ್ತ. ಆ ರೀತಿ ಬದುಕಿದ್ರೆ ಮಾತ್ರ ನಾವು ಈ ಸಮಾಜದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಬದುಕೋದಕ್ಕೆ ಸಾಧ್ಯ. ಇಲ್ಲ ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ. ಸೊ ನಯನವರ ವಿಚಾರದಲ್ಲಿ ಏನಾಗಿದೆ ಅಂತಂದ್ರೆ, ನಯನವರು ಬಹಳ ಸ್ಟ್ಯಾಂಡಪ್ ಕಾಮಿಡಿಗಳನ್ನ ಮಾಡೋದು ಜಾಸ್ತಿ. ಈ ಸ್ಟ್ಯಾಂಡಪ್ ಕಾಮಿಡಿ ಮಾಡುವಾಗ ಏನಾಗುತ್ತೆ ಅಂತಂದ್ರೆ, ಕೆಲವೊಮ್ಮೆ ಈ ಹಳೇ ಕಾಲದ ಕೆಲವೊಂದು ಕಾಮಿಡಿಗಳನ್ನ ಮಾಡುವಾಗ ಏನಾಗ್ಬಿಡುತ್ತೆ ಅಂತಂದ್ರೆ, ಈ ಹಳೇ ನಮ್ಮ ತಾತದಿರು ಅಜ್ಜದಿರು ಬಳಸ್ತಂಥ ಕೆಲವೊಂದು ನಿದರ್ಶನಗಳನ್ನು ಎತ್ಕೊಂಡು ಮಾತನಾಡ್ತಿರುವಾಗ ಅದು ರಿಯಾಲಿಟಿ ಬರಲಿ ಅಂತೇಳಿ ಅವ್ರು ಏನು ಬಳಸಿರ್ತಾರೋ ಅದನ್ನು ಬಳಸುವಂಥ ಪ್ರಯತ್ನಗಳು ಇಲ್ಲ ಆಗುತ್ತೆ. ಸೊ ಅದು ಏನಾಗ್ಬಿಡುತ್ತೆ, ಅದು ಕಾಮನ್ ಆಗಿ ತಗೊಂಡಿರ್ತಾರೆ ಅವರು, ಇಲ್ಲ ಅದು ಕಾಮನ್ ಆಗಿರ್ತದೆ, ಅದೇನು ಪ್ರಾಬ್ಲಮ್ ಆಗಿರಲ್ಲ ಅಂತ. ಆದರೆ ಅದು ಏನಾಗುತ್ತೆ, ನಿಮ್ಮ ಪಾಲಿಗೆ ಅದು ಕಾಮನ್ ಆಗಿಬಿಡುತ್ತೆ, ಆದರೆ ಆ ಶೋಷಿತ ವರ್ಗಕ್ಕೆ ಅದು ತುಂಬ ಘಾಸಿಯನ್ನು ಉಂಟು ಮಾಡುತ್ತೆ, ತುಂಬ ನೋವನ್ನುಂಟು ಮಾಡುತ್ತೆ. ಸೊ ಹಾಗಾಗಿ ನಯನ ಅವರು ದಯವಿಟ್ಟು ಈ ತಪ್ಪನ್ನು ಒಪ್ಕೊಂಡು ಇದಕ್ಕೆ ಏನು ಮುಂದಿನ ದಿನಗಳಲ್ಲಿ ಕ್ರಮಕ್ಕೆ ನೀವು ಬದ್ಧರಾಗಿರಬೇಕು, ಆ ಕ್ರಮಕ್ಕೆ ನೀವು ಬದ್ಧರಾಗಿರ್ಬೇಕಾಗುತ್ತೆ. ಇಲ್ಲ ಅಂದ್ರೆ ಗೊತ್ತಲ್ಲ, ಅಟ್ರಾಸಿಟಿ ಕೇಸ್ ಅಂತ ಬಂದಾಗ ನಿಮಗೆ ಬೇಲೆ ಸಿಗೋದಿಲ್ಲ, ಜೈಲು ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತೆ. ಅದು ನಯನ ಆಗಿರಲಿ, ಯಾವುದೇ ಸೆಲೆಬ್ರಿಟಿ ಆಗಿರಲಿ, ನಾನಾಗಿರಲಿ, ನೀವಾಗಿರಲಿ, ಅದೆಂಥ ದೊಡ್ಡ ವ್ಯಕ್ತಿನೇ ಆಗಿರಲಿ, ಯಾರೇ ದೊಡ್ಡ VIPನೇ ಆಗಿರಲಿ, ಯಾರೇ ದೊಡ್ಡ ಪ್ರಬಲ ವ್ಯಕ್ತಿಯೇ ಆಗಿರಲಿ, ಯಾರ ಜಾತಿಗೂ ಯಾರ ಧರ್ಮಕ್ಕೂ ಯಾರ ಮನಸ್ಸಿಗೂ ಭಾವನೆಗಳಿಗೂ ಧಕ್ಕೆಯನ್ನುಂಟು ಮಾಡುವಂಥ ಕೆಲಸದ ವಿರುದ್ಧ ಹೋರಾಟ ಇರಲಿ. ಆದರೆ ಆ ಪದವನ್ನು ನಿಮಗೇ ಬಳಸ್ತಿದ್ದಾರೆ ಅಂತೇಳಿ ನೀವು ಅಂದುಕೊಂಡು ಅದನ್ನು ಮತ್ತೆ ವಾಪಸ್ ಅದಕ್ಕೇನೋ ಒಂದು ಮಾಡೋಕ್ಕೋಗಿ ಅದು ಎಲ್ಲರಿಗೂ ಪ್ರಚಾರ ಮಾಡ್ತಿರಲ್ಲ, ಅದೊಂದು ಬೇಡ ಅಂತ ನನ್ನ ರಿಕ್ವೆಸ್ಟ್. ನನಗೆ ಅನಿಸುತ್ತೆ ಕೆಲವೊಂದು ಪದಗಳು ನನಗೆ ಗೊತ್ತೇ ಇರಲ್ಲ, ಎಷ್ಟೋ ಒಂದು ವಿಚಾರಗಳು ನನಗೆ ಗೊತ್ತೇ ಇರಲಿಲ್ಲ, ನನಗೆ ಎಷ್ಟೋ ವಿಚಾರಗಳು ಗೊತ್ತಾಗೋಯ್ತು, ಓ ನಿಮಗೆ ಹಿಂಗಂತಾರ, ಅವ್ರಿಗೆ ಹಿಂಗಂತಾರ, ಇವ್ರಿಗೆ ಹಿಂಗಂತಾರ ಅಂತಿದ್ರ, ಈ ಹಿಂದೆ ಅಂತಿದ್ರ ಅನ್ನೋದು ಕೂಡ ಗೊತ್ತಾಗ್ಬಿಡುತ್ತೆ. ಸೊ ಆ ರೀತಿ ಮಾಡ್ಕೊಳ್ಳೋದು ಬೇಡ. ಎಲ್ಲರೂ ಒಂದೇ, ಎಲ್ಲರೂ ಒಗ್ಗಟ್ಟಾಗಿ, ಎಲ್ಲರೂ ಒಂದೇ ರೀತಿಯಲ್ಲಿ ಬದುಕಬೇಕು. ಇಲ್ಲಿ ಭೇದ ಭಾವ ಯಾವುದ್ರಲ್ಲಿರಬೇಕು ಗೊತ್ತಾ? ಸರ್ಕಾರಕ್ಕೆ ಅಂತ ಬಂದಾಗ ಭೇದ ಭಾವ ಅಂದರೆ ನೀನು ಬಡವ ನಾನು ಶ್ರೀಮಂತ ಅಂತ ನಾವು ಭೇದ ಭಾವ ಮಾಡಬಾರ್ದು. ಸರ್ಕಾರಗಳಿಗೆ ಅದು ಗೊತ್ತಿರಬೇಕು, ಓಕೆ ಇವನು ಬಡವ, ಇವನು ಅಭಿವೃದ್ಧಿ ನಾವು ಮಾಡಬೇಕು, ಇವನು ಶ್ರೀಮಂತ, ಓಕೆ ಇವನದೇನೋ ನಡೀತಾ ಇದೆ ನಡೀಲಿ, ಆದರೆ ಇವನು ಬಡವ, ಬಡವ ಶ್ರೀಮಂತರ ನಡುವೆ ಡಿಫ್ರೆನ್ಸ್ ಇಟ್ಕೊಂಡು ಅದನ್ನ ಬಡತನದಿಂದ ನಿರ್ಮೂಲನೆಯಾಗಿ ಶ್ರೀಮಂತರಾಗೋದ್ರ ಕಡೆ ಎಲ್ಲರೂ ಕೂಡ ಗಮನ ಕೊಡಬೇಕೇ ವಿನಃ ನೀನು ಕೀಳು ಜಾತಿ ನಾನು ಮೇಲು ಜಾತಿ ಅಂತಂದರೆ ಯಾವುದೇ ಅಲ್ಲಿ ಪ್ರಶ್ನೆಗಳಾಗಲಿ ಅದಕ್ಕೆ ಉತ್ತರ ಆಗಲಿ ಸಿಗೋದಿಲ್ಲ, ಮತ್ತು ಅದಕ್ಕೆ ಯಾವುದೇ ರೀತಿ ಸೊಲ್ಯೂಷನ್ ಕೂಡ ಇಲ್ಲ. ಕೊನೆಯವರೆಗೂ ನಾವು ಇದೇ ರೀತಿಯಾದ ಚೀಪ್ ಮೆಂಟಾಲಿಟಿಲೇ ಬದುಕಬೇಕಾಗುತ್ತೆ. ಸೊ ಹಾಗಾಗಿ ನಾವು ಬದಲಾಗಬೇಕಿದೆ, ನಾವು ಕೊಡೋ ದೂರಿನಲ್ಲೂ ಬದಲಾಗಬೇಕಿದೆ, ನಾವು ಮಾತಾಡೋ ಮಾತಿನಲ್ಲೂ ಬದಲಾಗಬೇಕಿದೆ, ಎಲ್ಲ ವಿಚಾರಗಳಲ್ಲೂ ಕೂಡ ನಾವು ಬದಲಾಗೋದು ಇನ್ನೂ ತುಂಬ ಇದೆ. ಮುಂದಿನ ದಿನಗಳಲ್ಲಿ ಬದಲಾಗ್ತಾ ಹೋಗೋಣ, ಎಲ್ಲವನ್ನು ಕೂಡ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗೋಣ ಅಂತ ಹೇಳಿ ನಾನು ಅಶ್ವಮೇಧ ಮೂಲಕ ಒಂದು ಕಳಕಳಿಯ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. Thank you. ಇನ್ನು ಯಾರು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಆಗಿ. ಧನ್ಯವಾದ.